ಎರಡನೇ ಸ್ಥಾನದಲ್ಲಿದೆ. ಅದು ಕಸ್ಟಮ್ ಸ್ಟ್ಯಾಂಪ್ ಹೊಡೆದು ಹಡಗಿನಲ್ಲಿ ಹೋಗುತ್ತದೆ. ಮೊದಲು ಅದು ನಿಯಂತ್ರಣ ಮಾಡಿ. ನೀವು ಎಲ್ಲೋ ಒಂದು ಯಾರೋ ಇಮಾಮ ಕಡ್ದದ್ದಲ್ಲ. ಮತ್ತು ಜೈನ ಸಮುದಾಯ ಮೇಲೆ ಮೊಘಲರಿಂದ ದಾಳಿ ಆಗಿಲ್ಲ, ನಮ್ಮವರಿಂದ ದಾಳಿ ಆಗಿದೆ. ಜೈನರು ಕಟ್ಟಿದಂಥ ಹಲವಾರು ದೇವಸ್ಥಾನಗಳನ್ನು ಇವತ್ತು ಬೇರೆಯವರು ಕಬ್ಜೆ ಮಾಡಿದ್ದಾರೆ. ಬಿಡಿಸ್ಕೊಡಿ ಅವನ. ಇನ್ನೊಂದು ಸಾರಿ ಅವಕಾಶ ಸಿಕ್ಕಾಗ ಯಾರು ಜೈನರ ದೇವಸ್ಥಾನಗಳನ್ನು ವಶಪಡಿಸಿಕೊಂಡು ಇವತ್ತಿನವರೆಗೆ ಇಟ್ಟಿದ್ದಾರೆ, ಮುನಿಗಳನ್ನು ಯಾರು ಹತ್ಯೆ ಮಾಡಿದ್ದಾರೆ, ಮುಂದಿನ ಸಾರಿ ಅವಕಾಶ ಸಿಕ್ಕಾಗ ಹೇಳ್ತೀನಿ. ಸಮುದಾಯಕ್ಕೆ ತಪ್ಪು ಸಂದೇಶ ಹೋಗಬಾರ್ದು, ಅದಕ್ಕೆ ಇದನ್ನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಮುಂದಿನ ಸಾರಿ ಇನ್ನೂ ಬಹಳಷ್ಟು ವಿಷಯಗಳನ್ನ ಹೇಳ್ತೀನಿ. ರಾಜಕಾರಣಿ ಮಾಡುವಂಗಿದ್ರೆ ಅಭಿವೃದ್ಧಿ ಆಧಾರದ ಮೇಲೆ ಮಾಡ್ಬೇಕು. ಯಾರೋ ಮನಸ್ಸು ಒಡೆದು ನೋಯಿಸುವಂಥ ರಾಜಕಾರಣಿ ಆಗಬಾರ್ದು. ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ನಾವು ಯಾರೇ ಏನೇ ಹೇಳಿದ್ರು ಕೂಡ ನೀವು ಎಷ್ಟು ಮನೆಗೆ ಒಯ್ಬೇಕು ಅಷ್ಟೇ ಒಯ್ಬೇಕು. ನಾವೆಲ್ಲ ಕ್ವಿಂಟಲ್ ಗಟ್ಟಲೆ ಒಗದ ಒಗಿತೀವಿ. ಒಬ್ರು ಟನ್ ಒಗಿತಾರ, ಕ್ವಿಂಟಲ್ ಒಗಿತಾರ. ನಾವು ಮನೆಗೆ ಎಷ್ಟು ಒಯ್ಬೇಕು, ನಾವು ಬದುಕಲಿಕ್ಕೆ ಏನು ಬೇಕು, ನಮ್ಮ ಕೃಷಿ ಹೆಂಗೆ ನಡಿಬೇಕು, ನಮ್ಮ ಮಕ್ಕಳ ಯಾವ ರೀತಿ ಉದ್ಧಾರ ಆಗ್ಬೇಕಂದ್ರೆ ಅಷ್ಟು ಮಾತ್ರ ಮನೆಗೆ ಒಯ್ಬೇಕು. ಯಾಕಂದ್ರೆ ನಮ್ಮ ರಾಜಕೀಯಕ್ಕೋಸ್ಕರ ನಾವೇನೇ ಹೇಳ್ತೀವಿ. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೆ ನಮ್ಮ ಶಾಂತಿ ಸಾಗರ್ ಮಹಾರಾಜರ ಎಪ್ಪತ್ತನೆಯ ಪುಣ್ಯತಿಥಿಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಒಂದು ಭಾಗದಲ್ಲಿ ನಡೆಯುವಂಥ ಕಾರ್ಯಕ್ರಮ, ಒಂದು ಸಾರಿ ಮಹಾರಾಷ್ಟ್ರದಲ್ಲಿ, ಒಂದು ಸಾರಿ ಕರ್ನಾಟಕದಲ್ಲಿ ಮಾಡುವ ಮೂಲಕ ಆ ಮಹಾರಾಜರ ಈ ಧರ್ಮಕ್ಕೆ ಕೊಟ್ಟಿರುವಂಥ, ಈ ಸಮುದಾಯಕ್ಕೆ ಕೊಟ್ಟಿರುವಂಥ ಕೊಡುಗೆಯನ್ನು ನಾವು ಸ್ಮರಣೆ ಮಾಡಬೇಕು. ಅದನ್ನು ಸಮಾಜದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಈ ಮುಖ್ಯ ಕಾರ್ಯಕ್ರಮ ಅಂತ ನಾ ಭಾವಿಸಿದ್ದೇನೆ. ಇವರನ್ನು ಇಪ್ಪತ್ತನೇ ಶತಮಾನದ ಮೊದಲು ದಿಗಂಬರ ಆಚಾರ್ಯ ಅಂತ ನಾವೆಲ್ಲ ಅವ್ರನ್ನ ಕರಿತೀವಿ, ಹೊಗಳ್ತೀವಿ. ಸೊ ಕಾರಣ ಅಂದರೆ ಈ ಧರ್ಮದ, ಈ ಸಮಾಜದ ಕೊಡುಗೆ ನಶಿಸಿ ಹೋಗುವಂಥ ಕಾಲದಲ್ಲಿ ಅದನ್ನು ಸಮಾಜಕ್ಕೆ ಪುನರ್ ಪರಿಶೀಲನೆ ಮಾಡಿದ್ರಂಥದ್ದು ಇರ್ಬೋದು, ಪರಿಚಯ ಮಾಡಿಕೊಟ್ಟಂಥದ್ದು ಇರ್ಬೋದು, ಇತಿಹಾಸನ ಮತ್ತೆ ಈ ಸಮುದಾಯಕ್ಕೆ ತರುವಂಥ ಪ್ರಯತ್ನದ ಪ್ರಯುಕ್ತ ಇವತ್ತು ಅವರನ್ನ ಮೊದಲನೇ ದಿಗಂಬರ ಆಚಾರ್ಯ ಅಂತ ಕರಿ ಕರಿತಾ ಇದ್ದೇವೆ. ಸೊ ಜೈನ ಧರ್ಮದ ಕೊಡುಗೆ ಈ ದೇಶಕ್ಕೆ ಬಹಳ ಅಪಾರವಾಗಿದೆ. ಅದು ಕೃಷಿಯಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ಇನ್ನೂ ಹಲವಾರು ಕೊಡುಗೆಗಳನ್ನು ಈ ಸಮುದಾಯ ಈ ದೇಶಕ್ಕೆ ನೀಡಿದೆ. ಬಹುಶಃ ಜೈನರ ಕೃಷಿ ಇನ್ನೂ ಕೂಡ ಪ್ರಖ್ಯಾತವಾಗಿ ಅದು ಮಾದರಿ ಕೂಡ ಆಗಿದೆ. ವ್ಯಾಪಾರದಲ್ಲಿ ಕೂಡ ಇವತ್ತು ಬಹಳಷ್ಟು ಮುಂಚಿನ ಸಮಾಜ ಇತ್ತಿತ್ತಲಾಗಿ ಅವರು ಶೈಕ್ಷಣಿಕವಾಗಿ ಬ್ಯಾಂಕ್ಗಳನ್ನು ಇರಬಹುದು, ಶಿಕ್ಷಣ ಸಂಸ್ಥೆಗಳನ್ನು ನೇಮಿಸಿ ಸಮಾಜಕ್ಕೆ ತಮ್ಮ ಸೇವೆಯನ್ನು ಕೊಡುವಂಥ ಪ್ರಯತ್ನ ಇವತ್ತು ಆಗ್ತಾ ಇದೆ. ಮತ್ತು ಕನ್ನಡ ಭಾಷೆಯನ್ನು ಬೆಳೆಸುವಲ್ಲಿ ಕೂಡ ಈ ಸಮುದಾಯದ ಪಾತ್ರ ಬಹಳ ಪ್ರಮುಖವಾಗಿದೆ. ಕನ್ನಡ ಬಂದದ್ದು ಕೂಡ ಈ ಜೈನ ಸಮುದಾಯ ಈ ಧರ್ಮದಲ್ಲಿ ಅನ್ನೋದು ಕೂಡ ಒಂದು ಇನ್ನೊಂದು ಹೆಮ್ಮೆಯ ವಿಷಯ. ಯಾಕಂದರೆ ಮುಂಚೆ ಕನ್ನಡ ಅರ್ಧ ಭಾರತವನ್ನ ವ್ಯಾಪಕವಾಗಿ ಹರಡುವಂಥ ಪ್ರಯತ್ನ ಆಯಿತು. ಗುಜರಾತ್ವರೆಗೆ, ಮಹಾರಾಷ್ಟ್ರವರೆಗೆ, ಆಂಧ್ರ ಇದು ತಮಿಳುನಾಡಲ್ಲಿ ಎಲ್ಲಿ ಜೈನರು ವ್ಯಾಪಾರಕ್ಕೆ ಹೋಗ್ತಿದ್ರು ಅಲ್ಲಿ ಕನ್ನಡವನ್ನು ಬೆಳೆಸುವಂಥ ಪ್ರಯತ್ನ ಆ ಕಾಲಗಳಲ್ಲಿ ಕೂಡ ಆಗಿತ್ತು. ನಂತರ ಅದು ಕಡಿಮೆಯಾಗಿ ಅದು ಕರ್ನಾಟಕ ಸೀಮಿತ ಆಗಿದ್ದು ಅದು ಇತಿಹಾಸ. ಅದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನ ಈ ಕಾರ್ಯಕ್ರಮ ಮೂಲಕ ನಾವು ಮಾಡಬೇಕು. ಜೈನ ಧರ್ಮ ಶಾಂತಿಗೆ ಪ್ರಿಯವಂತ ಧರ್ಮ. ಇದು ಬಹಳಷ್ಟು ಜಗತ್ತಲ್ಲಿ ಕೂಡ ತನ್ನದೇ ಆದಂಥ ಒಂದು ವ್ಯವಸ್ಥೆಯನ್ನು, ಅಸ್ತಿತ್ವವನ್ನು ಉಳಿಸಿಕೊಂಡು ಈ ಧರ್ಮ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಬಹುಶಃ ಈ ಕಾರ್ಯಕ್ರಮದಿಂದ ಏನು ಹೊಸ ಪೀಳಿಗೆ ಈ ಸಮುದಾಯದ ಹೋರಾಟ, ತ್ಯಾಗ, ಬಲಿದಾನದಿಂದ ದೂರ ಇದೆ, ಈ ಸಮುದಾಯದಿಂದ, ಈ ಸಮಾವೇಶದಿಂದ ಅದು ಇನ್ನೂ ಹತ್ತಿರಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಿಂದೆ ಬಹಳಷ್ಟು ದೇವಸ್ಥಾನಗಳಿರ್ಬೋದು, ಬಹಳಷ್ಟು ರಾಜ್ಯ ಇರಬಹುದು, ಕೋಟೆಗಳಿರ್ಬೋದು, ಅವನನ್ನ ಕಟ್ಟುವಂಥ ಪ್ರಯತ್ನ ಈ ಸಮುದಾಯ ಕೂಡ ಮಾಡಿದೆ ಕೂಡ ಅದು ಇತಿಹಾಸದಲ್ಲಿ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಬಹುಶಃ ನಾವೆಲ್ಲ ಆ ಸಮುದಾಯದ ಒಂದೊಂದು ಕಾರ್ಯಕ್ರಮ ಇರ್ಬೋದು, ಕೆಲಸಗಳಿರ್ಬೋದು, ಅದನ್ನು ಮತ್ತೆ ನಮ್ಮ ಹೊಸ ಪೀಳಿಗೆ ಕಲಿಸುವಂಥ ಪ್ರಯತ್ನ ಆದಾಗ ಮತ್ತೆ ಈ ನೂರಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಮಾಡುವಂಥ ತ್ಯಾಗ ಬಲಿದಾನ ಅವರ ಕಾರ್ಯಕ್ರಮವನ್ನು ನಾವು ಕೊಡುವಂಥ ಪ್ರಯತ್ನ ಆಗಬೇಕು ಅನ್ನೋ ಮಾತನ್ನು ಹೇಳಿ, ಒಂದನೇ ತೀರ್ಥದಿಂದ ಇಪ್ಪತ್ನಾಲ್ಕನೇ ತೀರ್ಥಂಕರವರೆಗೆ, ಮಹಾವೀರವರೆಗೆ ಈ ಸಮುದಾಯ ತನ್ನದೇ ಆದಂಥ ಪ್ರತಿಯೊಬ್ಬರು ತೀರ್ಥಂಕರು ಕೊಡುಗೆಯನ್ನು ಈ ದೇಶಕ್ಕೆ, ಈ ಸಮುದಾಯಕ್ಕೆ, ಧರ್ಮಕ್ಕೆ ಕೊಡುವಂಥ ಪ್ರಯತ್ನ ಮಾಡಿದೆ. ಈ ಸಮುದಾಯದಿಂದ ಭಾರತವನ್ನು ಕಟ್ಟುವಲ್ಲಿ ಕೂಡ ಸಾಕಷ್ಟು ತಮ್ಮ ಪಾತ್ರ ಇದೆ. ಈ ರಾಜ್ಯ ಕಟ್ಟುವಲ್ಲಿ ಕೂಡ ನಿಮ್ಮದೇ ಆದಂಥ ಪಾತ್ರ ಇದೆ ಅನ್ನೋ ಮಾತನ್ನ ಹೇಳುತ್ತಾ, ನಾವು ಶಾಂತಿಸಾಗರ ಮಹಾರಾಜರ ಇತಿಹಾಸ ಇನ್ನು ಹೆಚ್ಚು ನಾವು ಪ್ರಚಾರ ಮಾಡಬೇಕು, ಎತ್ತರಕ್ಕೆ ಒಯ್ಯಬೇಕು. ಅವರು ಮಾಡಿರುವಂಥ ಕಾರ್ಯ ತ್ಯಾಗವನ್ನು ಪ್ರತಿಯೊಂದು ಮನೆಗೆ ಮೂಡಿಸುವಂಥ ಪ್ರಯತ್ನ ಆದಾಗ ಈ ಕಾರ್ಯಕ್ರಮ ಖಂಡಿತವಾಗಿ ಯಶಸ್ವಿ ಆಗ್ತೀವಿ ಮಾತನ್ನು ಹೇಳುತ್ತಾ, ನನಗೆ ಇನ್ನೊಂದು ಕಾರ್ಯಕ್ರಮ ಹೋಗೋದ್ರಿಂದ ನನ್ನ ತಮ್ಮೆಲ್ಲರ ಅಪ್ಪಣೆ ಪಡೆದು ನಾ ನಿರ್ಮಿಸ್ತಾ ಇದ್ದೇವೆ. ನಮ್ಮ ಸಚಿವರು ಕೂಡ ಸ್ವಲ್ಪ ಆರಾಮಿಲ್ಲ, ಅವರು ಕೂಡ ನಾವು ಜೊತೆಗೆ ಅವರು ಭಾಷಣ ಆದ ಮೇಲೆ ಅವರು ಕೂಡ ನಿರ್ಮಿಸಿದ್ದಾರೆ. ತಮ್ಮ ಅಪ್ಪಣೆ ಮೇರೆಗೆ ತಾವು ಕೊಡಬೇಕಂದು ಹೇಳಿ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರೂ.
ಅವ್ರೇನೋ ಹೇಳ್ತಾರೆ, ಹೇಳಿ ಹೇಳಿ.